ತುಂಬಿ ಜ್ಞಾನ ಜ್ಯೋತಿ ಬೆಳಗುವೆ. ವೇದಮೂರ್ತಿ ಜ್ಞಾನ ಜ್ಯೋತಿ ಗುರುವೆ ಮಲ್ಲಿಕಾರ್ಜುನ, ಬೋಧರೂಪ ಮಹಾಯೋಗಿ ಗುರುವೆ ಮಲ್ಲಿಕಾರ್ಜುನ, ಬೋಧರೂಪ ಮಹಾಯೋಗಿ ಗುರುವೆ ಮಲ್ಲಿಕಾರ್ಜುನ, ಗುರುವೆ ಮಲ್ಲಿಕಾರ್ಜುನ.
ಇವತ್ತು ದ್ವಜಾರೋಹಣ.
ಗುರು ಮಲ್ಲಿಕಾರ್ಜುನರ ಜ್ಞಾನ ಯೋಗಾಶ್ರಮವು.
ಬ್ರಹ್ಮ ಗುರು ವಿಷ್ಣು ಗುರುದೇವೋ
ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿಃ. ವೇದಮೂರ್ತಿ ಜ್ಞಾನ ಜ್ಯೋತಿ ಗುರುವೆ ಮಲ್ಲಿಕಾರ್ಜುನ, ಬೋಧರೂಪ ಮಹಾಯೋಗಿ ಗುರುವೆ ಮಲ್ಲಿಕಾರ್ಜುನ. ಗುರುವೆ ತಾಯಿ ಗುರುವೆ ತಂದೆ ಗುರುವೆ ಬಂಧು ಬಳಗವು, ಗುರುವೆ ದೈವ ಗುರುವೆ ಸರ್ವ ಪರಮ ಶಾಂತಿಧಾಮವು. ಸತ್ತು ಚಿತ್ತು ನಿತ್ಯ ಸುಖದ ಪೂರ್ಣ ರೂಪ ಬ್ರಹ್ಮವೇ, ನಿತ್ಯ ಪೂಜ್ಯನಾದ ಗುರುವೆ ಆತ್ಮಲೀಲೆಗೈಯುವೆ.
ಜಾಗ್ರ ಸ್ವಪ್ನ ಸುಪ್ತಿಗಳಿಗೆ ಸಾಕ್ಷಿ ಪ್ರತ್ಯಗಾತ್ಮನೆ, ಜಾಗ್ರನಾಗು ಏಳು ಎಂದು ಸಾರಿ ಹೇಳುವ ದೇವನೇ. ಭವದ ಬಾಧೆ ಬಿಡಿಸಿದಂಥ ಗುರುವೆ ಲಿಂಗ ಜಂಗಮ, ಭುವನದಲ್ಲಿ ಧನ್ಯನಾದೆ ಜೀವದೇವ ಸಂಗಮ. ಪರಮ ಸತ್ಯ ವೇದ ಸ್ತುತ್ಯ ನಿತ್ಯ ಪೂಜ್ಯ ಗುರುವಿ.
ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನಕಂದ ಜ್ಯೋತಿಯಾಗು ಜಗಕ್ಕೆಲ್ಲ. ಎಲ್ಲರ ಹೃದಯದಲ್ಲಿ, ಜಗದ್ಗುರುಗಳ ಹೃದಯದಲ್ಲಿ, ಪೂಜ್ಯರ ಹೃದಯದಲ್ಲಿ, ಸಾಹಿತಿಗಳ ಹೃದಯದಲ್ಲಿ, ರಾಜಕಾರಣಿ.
ಧನ್ಯವಾದಗಳು ಸರ್ ಅವರಿಗೆ. ಈಗ
ನಾವಿಲ್ಲಿ ಬಂದಿದ್ದೀವಿ. ಅವರ ಶಿಸ್ತು, ಅವರ ಮಾತುಗಳ ಕಡೆ ನಮ್ಮ ಗಮನ ಇಟ್ಟುಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ಜೀವನ ಸಾರ್ಥಕ ಆಗ್ತಿದೆ ಹಾಗೆ ಅಂತಕ್ಕಂಥದ್ದು. ಅವರ ಈ ಗೋಷ್ಠಿ ಇವತ್ತು ಗುರುನಮನ ಮಹೋತ್ಸವ ಯಾರು ಇವತ್ತು ಇದನ್ನು ಕಂಡಕ್ಟ್ ಮಾಡಿದ್ದಾರೆ, ನಿಮಗೆ ನನ್ನ ಒಂದು ಶರಣು ಶರಣು ಸಾವಿರ ಶರಣುಗಳನ್ನ ಹೇಳಬೇಕಾಗ್ತದೆ. ಅವ್ರು ಯಾವುದನ್ನು ಬಯಸಿದವರಲ್ಲ, ಆದರೆ ನಾವು ಬೇಕು ಮಾಡಬೇಕಾದ ಕರ್ತವ್ಯ, ನಮ್ಮ ಧರ್ಮ, ಅವರು ಬದುಕಿದ್ದಾರೆ ಅಂತಕ್ಕಂಥ ಭಾವದಿಂದ ಬದುಕೋಣ ಅಂತ ಹೇಳಿ ನನ್ನ ಮಾತಿಗೆ
ವಂದನೆಗಳು ಸರ್ ಅವರಿಗೆ. ಸರ್ ಒಂದು ನಿಮಿಷ. ಈಗ ಅವರಿಗೆ
ಗುರು ನಮನ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮಹಾಪುರುಷರ ಪಾದಗಳಲ್ಲಿ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ನೀವುಗಳೆಲ್ಲ ಅಜ್ಜವ್ರು ಬರ್ತಾರಂದ್ರೆ 5 ಗಂಟೆಗೆ ಎದ್ದು ಅವ್ರು ಒಂದು 4 ಮಾತು ಕೇಳು ಮತ್ತು ಓಡೋಡಿ ಬರ್ತಿದ್ದೀವಿ. ಅಂಥ ಜಾಗದಲ್ಲಿ ನಾವಿಲ್ಲಿ ಬಂದು ನಿಂತ್ಕೊಂಡು ಅವ್ರಿವತ್ತು ನಮನ ಮಾಡಬೇಕು, ನೆನೆಸ್ಕೊಳ್ಬೇಕಾದಂಥ ಕಾಲ ನಮಗೆ ಬಂದಿದೆಯಲ್ಲ. ಒಂದು ಕಡೆ ಅವರು ಇಲ್ಲ ಅಂತ ಅನಿಸಿದರು, ಅವ್ರು ನಮಗೇನೇನು ಕೊಟ್ಟೋಗಿದ್ದಾರೆ, ನಮಗೇನೇನು ಮಾತುಗಳನ್ನು ಕೊಟ್ಟಿದ್ದಾರೆ, ಬದುಕು ಹೆಂಗಿರಬೇಕು ಅಂತಕ್ಕಂಥ ಅವ್ರು ಇಡೀ ಭಾಷಣದ್ದಕ್ಕೂ ಎಲ್ಲರ ಒಂದು ಕಡೆ ಇನ್ನೊಬ್ಬರ ಬಗ್ಗೆ ಒಂದು ಅಲ್ಪ ಒಂದು ಶಬ್ದ ಎಲ್ಲಾದರೂ ಅಪಸ್ವರದ ಮಾತುಗಳು ನಾವು ಕೇಳಿಲ್ಲ.
ಜೀವನ ಹುಟ್ಟಿದ್ದೀವಿ, ಹೆಂಗೆ ಅನುಭವಿಸ್ಬೇಕು, ಭಗವಂತ ಕೊಟ್ಟಂಥ ಈ ಜೀವನ ನಾವು ಹೆಂಗೆ ಅನುಭವಿಸ್ಬೇಕು, ಹೇಗಿರಬೇಕು ಅಂತಕ್ಕಂಥ ಅವ್ರ ಮಾತುಗಳು ಇನ್ನೂ ನಮ್ಮಲ್ಲಿದ್ದಾವೆ. ನಾವು ಎಲ್ಲೇ ಹೋಗಲಿ, ವಾಟ್ಸಪ್ ಹೋಗಲಿ, ಎಲ್ಲೇ ಕೂತ್ಕೊಳ್ಳಿ, ಅವ್ರ ಮಾತುಗಳು, ಅವ್ರ ಬದುಕಿನ ಚಿತ್ರಣ ನಮ್ಮ ಮುಂದೆ ಇನ್ನೂ ಇವತ್ತು ಕಾಣ್ತಕ್ಕಂಥದ್ದಿದೆ. ನಾನು ಇವತ್ತು ಹಲವಾರು ವಿಚಾರಗಳು ನಾವು ನೋಡ್ತಾ ಇದ್ದೇವೆ. ಬದುಕು, ರಾಜಕಾರಣ, ವಾಣಿಜ್ಯದಲ್ಲಿ ಎಲ್ಲವೂ ಕಲುಷಿತವಾದಂಥ ವಾತಾವರಣದಲ್ಲಿ ಅಂತಹ ವ್ಯಕ್ತಿಗಳಿಲ್ಲಲ್ಲ. ನಾವೆಲ್ಲೋ ಒಂದು ಮಾತು ಅವ್ರು ಕೇಳಿದರೆ ಒಂದು ತಿಂಗಳು 2 ತಿಂಗಳ ಬದಲಾವಣೆ ಆಗಿರ್ತಿದ್ದೀವಲ್ಲ ಅಂತಕ್ಕಂಥ ನೋವು ನಮ್ಮನ್ನು ಕಾಡ್ತಾ ಇದೆ. ಎಂತಹ ಬದುಕು ಅವ್ರದ್ದು, ಆ ಶಿಸ್ತು. 5 ಗಂಟೆ ಅಂದರೆ 5 ಗಂಟೆ, ಒಂದು ನಿಮಿಷ ಏರಪಿರಕ್ಕಿಲ್ಲ ಬಂದು ನಿಲ್ತದೆ. ಜೀವನದಾಗ ನಾವು ಅವ್ರು ನೋಡಿ ಅಳವಡಿಸ್ಕೊಳ್ಬೇಕಲ್ಲ ಅಂತಕ್ಕಂಥದ್ದು ಅನ್ನಿಸ್ತದೆ. ಅವ್ರ ಮಾತುಗಳು ಎಷ್ಟು ಸೂಕ್ಷ್ಮತೆ ಇರ್ತಿದ್ವು ಅಂದರೆ ಅಷ್ಟೇ ಹರಿತವಾಗಿ ನಮ್ಮ ಬದುಕನ್ನು ಬದಲಾವಣೆ ಮಾಡಲಿಕ್ಕೆ ಅವರ ಪಾಠಗಳಿರ್ತಿದ್ವು. ಇಂತಹ ಕಲುಷಿತ ವಾತಾವರಣದಲ್ಲಿ ಅಲ್ಲೊಂದು ಇಲ್ಲೊಂದು ಅವ್ರ ಶಬ್ದಗಳು ನಮ್ಮ ತಲೆಗೆ ಬಿದ್ದು, ನಮ್ಮ ಕಿವಿಗೆ ಬಿದ್ದು ಜಗತ್ತು ಬದಲಾವಣೆ ಆಗಬೇಕಾಗಿದೆ. ರಾಜಕಾರಣಕ್ಕಾಗಿ ನಾವು ಮಾಡ್ತಕ್ಕಂಥ ದೇವರು ಧರ್ಮದಲ್ಲಿ ಕಲುಷಿತ ತರ್ತಕ್ಕಂಥದ್ದು, ಹಣ ಗಳಿಸಲಿಕ್ಕೆ ಆಹಾರನೇ ಕಲುಷಿತ ಮಾಡ್ಕೊಂಡು ತಿಂತಕ್ಕಂಥದ್ದು, ಧರ್ಮ ಜಾತಿಗಳ ನಡುವೆ ಸಂಘರ್ಷಗಳು. ಯಾವತ್ತೂ ಅಜ್ಜನವರು ಆ ಕಡೆ ಗಮನ ಕೊಡಲಾರ್ದೆ ನೀನು ಹುಟ್ಟಿದೆಯಾ, ನಿನ್ನ ಬದುಕು ನಿರೂಪಿಸ್ಕೊಳ್ಳು ಅಂತಕ್ಕಂಥ ಮಾತು ಇವತ್ತು ನಮ್ಮ ಎದುರುಗಡೆ ಇದೆ.